ಆಹಾ, ಸುಡ್ತಾ ಇದೆ. ಹಾ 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 ಹಾ, ಘಮ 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 ಅಂತ ಇದೆ. ನಮ್ಮನೆ ಸಾಂಬಾರು ಪುಡಿ, ಅದಕ್ಕೆ ಚೆನ್ನಾಗಿದೆ. ಹ್ಞೂ, ವಾ ವಾ ವಾವ್, ಏನು ಸಖತ್ತಾಗಿದೆ ಅಂದರೆ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಸಾಂಬಾರು, ಆ ಥರ ಇದೆ. ಸಖತ್ತಾಗಿದೆ ನಿಜಕ್ಕೂ. ಒಂದು ಹೋಲ್ ಟೇಸ್ಟ್ ಮಾಡ್ತೀನಿ. ಹ್ಞೂ, ಬಾಯಲ್ಲಿ ಇಟ್ಟಿದ ತಕ್ಷಣ ಕರಗೋಗುತ್ತೆ. ವಾ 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 ವಾ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಪಪ್ಪಾಯಿ ಕಾಯಿ ಸಾರು ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ. ಹಳ್ಳಿ ಸೊಗಡಿನ ಸಾರು ಇದು, ಸಖತ್ತಾಗಿರುತ್ತೆ. ನೋಡಿ ಬನ್ನಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಪಪ್ಪಾಯಿ ತೊಗೊಂಡಿದ್ದೀನಿ. ಪಪ್ಪಾಯಿ ಅಂದರೆ ಇದು ಕಾಯಿ, ಹಣ್ಣಲ್ಲ, ಪೂರ್ತಿ ಕಾಯಿ ಇದು, ಹಣ್ಣಾಗಿಲ್ಲ, ದ್ವಾರಹಣ್ಣು ಅಲ್ಲ ಇದು. ಪಪ್ಪಾಯಿ ಒಂದು ಫುಲ್ಲು ದೊಡ್ಡದು ತೊಗೊಂಡಿದ್ದೀನಿ. ಬೇಳೆ ತೊಗೊಂಡಿದ್ದೀನಿ, ಸಾಂಬಾರಿಗೆ ನಮ್ಗೆ ಎಷ್ಟು ಬೇಕಷ್ಟು. ಹುಣಸೆಹಣ್ಣು, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಪುಡಿ. ಇದು ಮನೇಲಿ ಮಾಡಿರೋದು, ನಾವು ಇವಾಗ ಪ್ರೆಸ್ಸಾಗಿ ಮತ್ತೆ ಮಾಡಿದ್ದೀನಿ. ಬೇಕಾದರೆ ಯಾರಾದರೂ ಆರ್ಡ್ರ್ ಮಾಡಿ, ನಮ್ಮ ಇಮೇಲ್ I ಡಿಗೆ ಕಾಂಟ್ಯಾಕ್ಟ್ ಮಾಡಿ ಬೇಕಾದವರು. ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ನಾಟಿ ಈರುಳ್ಳಿ. ನಾಟಿ ಈರುಳ್ಳಿ ಬೇಕಂತ ಏನಿಲ್ಲ, ನೀವು ಮಾಮೂಲಿ ಈರುಳ್ಳಿನೇ ಹಾಕ್ಕೊಳ್ಳಿ, ದಪ್ಪ ಈರುಳ್ಳಿ, ಎಣ್ಣೆ. ಇದು ನೋಡಿ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಎರಡೂ ಇದೆ. ಇಷ್ಟು ಐಟಮ್ಮು ಬಟ್ಲಲ್ಲಿ ಇಟ್ಕೊಂಡ್ರೆ ಜಾಸ್ತಿ ಅನಿಸುತ್ತೆ. ನಾವೇನು ಮಾಡ್ತೀವಿ, ಸಾಂಬಾರು ಮಾಡುವಾಗ ಎಲ್ಲನೂ ಹಾಗೆ ಬಾಕ್ಸಲ್ಲಿ ತೆಗೆದು ತೆಗೆದು ಹಾಕ್ತಾ ಇರ್ತೀವಿ. ನೋಡಿ ಇವಾಗ ಬೇಳೆ ತೊಳ್ಕೊಂಡು ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಬೇಳೆ ತೊಳೆದು ಸೇರಿಸ್ಕೊತಾ ಇದ್ದೀನಿ ಕುಕ್ಕರ್ಗೆ. ನೀರು ಎಷ್ಟು ಬೇಕಷ್ಟು ಸೇರಿಸ್ತೀನಿ, ಅಂದರೆ ತುಂಬ ನೀರು ಸೇರಿಸಲ್ಲ, ಬೇಳೆ ಬೇಯೋಷ್ಟು ಸೇರಿಸ್ತೀನಿ. ನೋಡಿ ಮೂರು ಟೊಮೊಟೊ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಸಣ್ಣ ಇದೆ. ನಮಗೆ ಸಾಂಬಾರು ಟೇಸ್ಟ್ ತಕ್ಕನಾಗೆ ಟೊಮೊಟೊ ದಪ್ಪದಾದರೆ ಎರಡು ಹಾಕ್ಕೋಬೇಕು ಈ ಮೆಜರ್ಮೆಂಟ್ಗೆ. ಹೀಗೆ ಬೇಯಿಸ್ಕೋಬೇಕು. ಇದು ಬೇಯ್ತಾ ಇರಲಿ, ಎರಡು ವಿಷಲ್ ಬರಲಿ. ಪರಂಗಿಕಾಯಿ ಹೆಚ್ಕೋಬೇಕು. ನೋಡಿ ಸ್ನೇಹಿತರೆ, ಇದನ್ನು ಸೌತೆಕಾಯಿ ಥರ ತಕ್ಕೋಬೇಕು. ನೋಡಿ ಇದು ಪೂರ್ತಿ ಕಾಯಿ ಇದೇ ಥರ ಇರಬೇಕು. ನಾವು ಅಡ್ಲಕಾಯಿ ಸೋರೆಕಾಯಿ ಮಾಡ್ತೀವಲ್ಲ ಅದೇ ಥರ. ನೋಡಿ ಸ್ನೇಹಿತರೆ, ಫುಲ್ಲು ಸಿಪ್ಪೆ ತೆಗ್ದಿದ್ದೀನಿ. ಈಗ ಇದನ್ನು ಹೆಚ್ಕೋಬೇಕು. ನೋಡಿ ಸ್ನೇಹಿತರೆ, ಇದು ಬೀಜ ಇರುತ್ತೆ ಒಳಗಡೆ, ಎಲ್ಲ ತಕ್ಕೋಬೇಕು. ನಾನೆಲ್ಲ ತೆಗೆದ್ಬಿಟ್ಟು ತೋರಿಸ್ತೀನಿ.
ಈ ಥರ ಪೂರ್ತಿ ಈ ಥರ ಸ್ವಲ್ಪ ಒಳಗಡೆ ಇರೋದೆಲ್ಲ ಪೂರ್ತಿ ತೆಗೆದುಬಿಡಬೇಕು. ನಾನು ಆಗಲೇ ಒಂದು ಸರಿ ಪಲ್ಯ ಕೂಡ ಮಾಡಿದ್ದೆ. ಪಲ್ಯ ಸಾಂಬಾರೆಲ್ಲ ಮಾಡ್ಕೋಬೋದು ಇದರಲ್ಲಿ. ಸಿಟಿಯವ್ರಿಗೆ ಅಷ್ಟು ಮಾಡ್ಕೊಳ್ಳೋಕ್ಕೆ ಗೊತ್ತಾಗಲ್ಲ, ಹಳ್ಳಿಯವರಾದರೆ ಗೊತ್ತಾಗುತ್ತೆ. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ತಿನ್ನೋದ್ರಿಂದ ಹೊಟ್ಟೆಲಿ ನಾವು ಒಳಗೆ ಹೊರಗಡೆ ಯಾವಾಗ್ಲೂ ಗೋಬಿ ಮಂಚೂರಿ ಎಲ್ಲ ತಿಂತಾ ಇರ್ತೀವಿ, ಅದು ನಮಗೆ ಹೊಟ್ಟೆಲಿ ಹುಳ ಇರುತ್ತೆ. ಅದು ಒಂದು ತಿಂಗ್ಳಿಗೆ ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸರಿ ಒಂದು ಪಪ್ಪಾಯಿಕಾಯಿ ಈ ಥರ ಸಾಂಬಾರು ಪಲ್ಯ ಮಾಡ್ಕೊಂಡು ತಿಂದರೆ ನೋಡಿ ಇದು ಏನಾಗುತ್ತೆ, ಹುಳ ಹೊರ್ಗಡೆ ಬರುತ್ತೆ. ನಾವು ಟಾಯ್ಲೆಟ್ಗೆ ಹೋದಾಗ ಆಚೆ ಬರುತ್ತೆ, ಅದು ನಮ್ಗೆ ಗೊತ್ತಾಗೋದೇ ಇಲ್ಲ ಹುಳ ಬರೋದು. ಕಾಯಿ ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ, ತೊಗೊಂಬಂದು ತಿನ್ನಿ. ಇದನ್ನು ಸ್ವಲ್ಪ ದಪ್ಪನೇ ಹೆಚ್ಚ್ತೀನಿ, ತುಂಬ ಸಣ್ಣ ಹೆಚ್ಚಲ್ಲ. ಯಾಕಂದರೆ ಇದು ಸ್ವಲ್ಪ ಕೆಲವು ಬೇಗ ಬೆಂದ್ಬಿಡುತ್ತೆ, ಕೆಲವು ಬೇಗ ಬೇಯಲ್ಲ. ನೋಡಿ ಈಗ ಒಂದು ಎರಡು ವಿಷಲ್ ಆಗಿದೆ, ವಿಷಲ್ ಇಳಿದಿದೆ. ಈಗ ನೋಡಿ ತೋರಿಸ್ತೀನಿ. ಈಗ ಟೊಮೊಟೊ ಎತ್ಕೊಂಡ್ಬಿಡ್ತೀನಿ, ಟೊಮೊಟೊನು ರುಬ್ಕೋಬೇಕು. ನೋಡಿ ಈಗ ಹೋಳುಗಳು ಸೇರಿಸ್ತೀನಿ. ನೋಡಿ ಸ್ನೇಹಿತರೆ, ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ನೋಡಿ ಎರಡು ಸ್ಪೂನು ಪುಡಿ ಸೇರಿಸ್ತೀನಿ, ಎರಡು ದೊಡ್ಡ ಸ್ಪೂನು ನೀರು ಸೇರಿಸ್ಕೊಂಡು. ನೋಡಿ ಸ್ನೇಹಿತರೆ, ತೆಂಗಿನಕಾಯಿ ಸಾಂಬಾರು ಪುಡಿ ರುಬ್ಕೊಂಡಿದ್ದೀನಿ. ಇದು ನಾವು ಮನೇಲಿ ಮಾಡಿರೋದು ಸಾಂಬಾರು ಪುಡಿ, ಹುಳಿ ಸಾರಿನ ಪುಡಿ. ಈಗ ನೋಡಿ ಅದೇ ಜಾರ್ಗೆ ಹಾಕ್ಕೊಂಡು ನಾನು ಟೊಮೊಟೊ ಕೂಡ ರುಬ್ಕೊತೀನಿ. ಟೊಮೊಟೊ ರುಬ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ನೋಡಿ ಜಾರೆಲ್ಲ ತೊಳೆದು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಹಾಗೆ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ನೀರು. ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕು ಅಷ್ಟಕ್ಕೆ ನೀರು ಹಾಕ್ಕೊಳ್ಳಿ. ಈಗ ಒಂದು ವಿಷಲ್ ಬರ್ಸ್ಕೊಂಡ್ರೆ ಸಾಕು. ಆಮೇಲೆ ವಿಷಲ್ ಇಳಿದ್ಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ. ಬೇಕಂದರೆ ಜಾಸ್ತಿ ಬೆಂದೋಗುತ್ತೆ ಪಪ್ಪಾಯಿ ಅಂದರೆ ನೀವು ವಿಷಲ್ ತೆಗ್ದಿದ ತಕ್ಷಣ ಟ್ಯಾಪ್ ಕೆಳಗಡೆ ಇಟ್ಬಿಡಿ, ಕೊಳಾಯಿ ಕೆಳಗಡೆ. ನಾನು ಅದೇ ರೀತಿ ಮಾಡಿದ್ರೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಒಂದು ವಿಷಲ್ ಆಗಿದೆ, ವಿಷಲ್ ಇಳಿದಿದೆ. ಈಗ ನಾನು ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತ. ಬೆಂದಿದೆ, ಬೇಗ ಬೆಂದೋಗ್ಬಿಡುತ್ತೆ. ನೋಡಿ ಚೆನ್ನಾಗಿ ಬೆಂದ್ಬಿಟ್ಟಿದೆ. ವಿಷಲ್ಲು ಟ್ಯಾಪ್ ಕೆಳಗಡೆ ಹಿಡಿದ್ರೂ ಪರವಾಗಿಲ್ಲ. ನಾನು ಈಗ ಒಗ್ಗರಣೆ ಹಾಕ್ತೀನಿ. ನೋಡಿ ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ. ನಾನು ಸ್ಟವ್ ಹಚ್ತೀನಿ, ಸ್ವಲ್ಪ ಕುದೀತಾ ಇರಲಿ, ಹುಳಿ ಹಿಡ್ಕೋಬೇಕು. ಒಗ್ಗರಣೆಗೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಬಾಣಲಿ ಕಾಯ್ದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನೋಡಿ ಸಾಸಿವೆ ಜೀರಿಗೆ ಇದೆ.
ಹಾಗೆ ನೋಡಿ ಒಣಮೆಣ್ಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ನಾಟಿ ಈರುಳ್ಳಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ಈರುಳ್ಳಿನೇ ಒಗ್ಗರಣೆ ಹಾಕ್ಕೊಳ್ಳಿ. ನಾವು ಇದು ಊರಿಂದ ತೊಗೊಂಬಂದಿದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ನಾನು ಈರುಳ್ಳಿಗೆ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸೇರಿಸ್ಬೇಕಂತ ಏನಿಲ್ಲ, ಸಪ್ಪೆ ಸಪ್ಪೆ ಆಗುತ್ತೆ ಅಂತ ಸೇರಿಸ್ತಾ ಇದ್ದೀನಿ. ನೋಡಿ ಒಗ್ಗರಣೆ ಆಗಿದೆ. ನಾನು ಅದಕ್ಕೆ ಸಾರು ಹಾಕ್ಬಿಟ್ಟು ಎತ್ತಿ ಹಾಕ್ತೀನಿ. ಈ ಕಡೆ ನೋಡಿ ಕುದೀತಾ ಇದೆ. ಆಫ್ ಮಾಡಿ ಈಗ ಒಗ್ಗರಣೆ ಸೇರಿಸ್ತೀನಿ. ಈಗ ರೆಡಿ ಇದೆ, ಸಾಂಬಾರು ರೆಡಿ ಇದೆ. ಈಗ ನೋಡಿ ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಅಡುಗೆ ಸಂಪೂರ್ಣ ರೆಡಿ ರೆಡಿ ರೆಡಿ. ಈಗ ನೋಡಿ ಸಾಂಬಾರು ಬಡಿಸ್ಕೊತೀನಿ. ನೋಡಿ ಸ್ನೇಹಿತರೆ, ಅನ್ನ ಬಡಿಸ್ಕೊತಾ ಇದ್ದೀನಿ ಊಟಕ್ಕೆ. ನೋಡಿ ಸ್ನೇಹಿತರೆ, ಪಪ್ಪಾಯಿ ಕಾಯಿ ಸಾರು ರೆಡಿ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಆಗಲೇ ಒಂದು ಹೋಳು ಟೇಸ್ಟ್ ಮಾಡಿಬಿಟ್ಟೆ, ಇನ್ನೂ ಒಂದು ಸರಿ ಟೇಸ್ಟ್ ಮಾಡ್ತೀನಿ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಧನ್ಯವಾದ. ಕಮೆಂಟ್ ಮಾಡಿ ಹೇಗೆ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ನಾನು ಮಾಡಿರೋ ಥರನೇ ಮಾಡಿ, ನೀವು ನಿಮ್ಮನೆ ಸಾಂಬಾರು ಪುಡಿ ಉಪಯೋಗಿಸ್ಕೊಳ್ಳಿ. ಧನ್ಯವಾದ, thank you.